ದಯವಿಟ್ಟು ಟೂ ವೀಲರ್ ನಿಂತು ಬರ್ರಿ. ರೈಲ್ವೆ ಹೋರಾಟಗಾರರು ಕುತ್ಬುದ್ದೀನ್ ಕಾಜಿ ಅವರು ವೇದಿಕೆ ಹತ್ತಿರ ಬರಬೇಕು.
ಅನುಚಿತವಾಗಿ ಮಾತನಾಡಿರ್ತಕ್ಕಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡನೆ ಮಾಡಿ ಅವರ ಗೃಹ ಸಚಿವ ಸ್ಥಾನದಿಂದ ಅವರನ್ನು ವಜಾಗೊಳಿಸಬೇಕಂತೇಳಿ ಇವತ್ತು ಬಾಗಲಕೋಟೆ ನಗರವನ್ನು ಬಂದ್ ಮಾಡುವುದರ ಮುಖಾಂತರವಾಗಿ ನಮ್ಮ ಪ್ರತಿಭಟನೆಯನ್ನ SC STಗಳು, ಹಿಂದುಳಿದ ವರ್ಗಗಳು, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಎಲ್ಲ ಪ್ರಗತಿಪರರು ಸೇರಿಕೊಂಡು ಇವತ್ತೊಂದು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟವನ್ನ, ಈ ಬಂದನ್ನ ಅತ್ಯಂತ ಯಶಸ್ವಿಗೊಳಿಸಿರ್ತಕ್ಕಂಥ ತಮ್ಮೆಲ್ಲರನ್ನ ಮೊದಲಿಗೆ ನಾನು ವಂದನೆಗಳನ್ನ ತಿಳಿಸ್ತಾ, ಬಂಧುಗಳೇ,
ನಮ್ಮ ಅಮಿತ್ ಶಾ ಅವರು ನಮ್ಮನ್ನ ಕರ್ಮ ಸಿದ್ಧಾಂತದ ಗೂಟಕ್ಕೆ ನಮ್ಮನ್ನೇನು ತಗೊಂಡೋಗಿ ನೇತ್ ಬಿಡಾಕತ್ತಾರಲ್ಲ, ಇವರಿಗೆ 12ನೇ ಶತಮಾನದಾಗ ಅಂಬಿಗರ ನಿಜ ಶರಣ ಚೌಡಯ್ಯನವರು ಒಂದು ವಚನ ಹೇಳ್ಯಾರ. 900 ವರ್ಷದ ಹಿಂದೆ ಹೇಳ್ಯಾರ. ಇದು ಏನ್ ಹೇಳ್ಯಾರ? ನೀವು ಯಾವ್ದಾರ ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗ ಕಾಣ್ತಿದ್ರಿ ಅಂತ ಹೇಳ್ಯಾರಲ್ಲ, ಅವ್ರು ಹೆಂಗ್ ಹೇಳ್ಯಾರ ಅದನ್ನ ಹೇಳ್ತೀನಿ ನಾನು ನಿಮಗೆ. ಅವ್ರೇನ್ ಹೇಳ್ತಾರ? ಶಿವನ ನೆನೆದರೆ ಭವ ಹರಿಯುವುದೆಂಬ ವಿವರಗೇಡಿಗಳ ಮಾತು ಕೇಳಲಾಗದು. ಏನ್ ಹೇಳ್ತಾರ್ರಿ ಅಂಬಿಗರ ಶರಣರು? ಶಿವನ ನೆನೆದರೆ ಭವ ಹರಿಯುವುದೆಂಬ ವಿವರಗೇಡಿಗಳ ಮಾತು ಕೇಳಲಾಗದು. ಕಷ್ಟ ಶಿವ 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 ಅಂತ ಹೇಳಿದ್ರೆ ನಿಮಗೇನಾರ ಸ್ವರ್ಗ ಅಥವಾ ನಿಮ್ಮ ಕಷ್ಟ ಪರಿಹಾರ ಅಂತ ಏನಾರ ಯಾವನಾರ ಹೇಳ್ಯಾರಂದ್ರ ಅದನ್ನ ನಾನು ನಂಬಂಗಿಲ್ಲ, ನೀವು ನಂಬೇಡ್ರಿ ಅಂತ ಹೇಳ್ಯಾರ.
ನಾನು ನಂಬಂಗಿಲ್ಲ, ನೀವು ನಂಬೇಡ. ಜ್ಯೋತಿ.
ವಿಚಾರ ಮಾಡ್ಬೇಕಾಗಿದೆ. ನಾವ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ. ಯಾರು ಕೊಟ್ಟಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಸಂವಿಧಾನ ಬರ್ಲಿಕ್ಕಂದ್ರೆ ಅಮಿತ್ ಶಾ ಗೃಹ ಮಂತ್ರಿ ಆಗ್ತಿದ್ದ? ಆಗ್ತಿದ್ದಿಲ್ಲ. ಅದ್ರಾಗ ನಮ್ದು ತಪ್ಪಿದೆ. ನಾವು ಅವ್ರಿಗೆ ವೋಟ್ ಹಾಕಿ ಆರ್ಸ್ ಕಳ್ಸಿದ್ದೆಲ್ಲ, ನಮ್ ತಪ್ಪು ಮಾಡಿದ್ದೀವಿ. ಏನೋ ಅವರು ದೇಶ ಅಭಿವೃದ್ಧಿ ಮಾಡ್ತಾರ, ಎಲ್ಲ ಜನಾಂಗದವ್ರು ತಗೊಂಡು ಹೋಗ್ತಾರ ಅಂತ ಕೇಳಿ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ನಮ್ಮ ಜನ ಮೋಸ ಹೋಗಿದ್ದೀವಿ ನಾವು. ಆ ಮೋಸಿಗೆ ನಾವು ಇಲ್ಲಿದ್ದಂಥ ಎಲ್ಲ ಮುಖಂಡರಿಗೆ ಮತ್ತು ಎಲ್ಲ ಯುವಕರ ಮಿತ್ರರಿಗೆ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಮಾನದಲ್ಲಿ ಅವ್ರಿಗೇನಾರು ನೀವು ಬುದ್ಧಿ ಕಲಿಸ್ಬೇಕಾದ್ರೆ ನಿಮ್ಮ ಮತ ಸರಿಯಾಗಿ ಚಲನೆ ಮಾಡಬೇಕು. ನಾ ಇಲ್ಲಿ ಯುವಕರಿಗೆ ನಾನು ಕರೆ ಕೊಡ್ತೀನಿ, ನೀವು ಯಾವ ಪಕ್ಷ ಸರಿಯಾಗಿ ದೇಶ ನಡ್ಸ್ಕೊಂಡು ಹೋಗ್ತದ ಆ ಪಕ್ಷಕ್ಕೆ ನೀವು ಅಧಿಕಾರ ಕೊಡಬೇಕು. ನೀವು ತಪ್ಪು ಮಾಡಿದ್ದೀರಿ, ತಪ್ಪು ಮಾಡಿದ್ರೆ ನಾವು ಈಗ ತಿನ್ಬೇಕಾಗ್ಯದ. ಯಾಕಂದ್ರೆ ಅವ್ರಿಗೆ ನೀವು ಅಧಿಕಾರ ತರ್ಲಿಕ್ಕಂದ್ರೆ ಅವ್ರು ಏನ್ ಮಾಡ್ತಿದ್ರು? ಸುಮ್ಮನೆ ಇರ್ತಿದ್ರಲ್ಲ. ನಾವು ತಪ್ಪು ಮಾಡಿದ್ವಿ, ಮುಂದಿನ ದಿನಮಾನದಲ್ಲಿ ತಪ್ಪನ್ನು ತಿದ್ಕೋಬೇಕಾಗ್ಯದ. ಆ ವಿಚಾರದಲ್ಲಿ ನೀವು ಎಲ್ಲರೂ ಸಂಘಟನೆ ಆಗ್ಬೇಕು. ನಾವು ದಲಿತ ಸಂಘಟನೆ, ಅಲ್ಪಸಂಖ್ಯಾತರು ಮತ್ತು ಇಲ್ಲಿ ಇದ್ದಂಥ ಎಲ್ಲ ಮುಖಂಡರಿಗೆ ಹೇಳ್ತೀನಿ, ದಯವಿಟ್ಟು ವಿಚಾರ ಮಾಡಿ ಮುಂದಿನ ದಿನಮಾನದಲ್ಲಿ ತೀರ್ಮಾನ ತಗೋಬೇಕು. ಯಾಕಂದ್ರೆ ಬಹಳಷ್ಟು ಮುಖಂಡರು ಮಾತಾಡಿದ್ದಾರೆ, ಅದೇ ಹೇಳುದು ಬೇಡ. ಅಮಿತ್ ಶಾಗೆ ಏನು ಅವಶ್ಯಕತೆ ಇತ್ತು? ಅಮಿತ್ ಶಾಗೆ ಏನು ಅವಶ್ಯಕತೆ ಇತ್ತು ಅಂಬೇಡ್ಕರ್ ಸಾಹೇಬ್ರಿಗೆ ಅವಹೇಳನ ಮಾಡುದು? ನಾವು ಅಧಿಕಾರ ಕೊಟ್ಟಿತ್ತಪ್ಪ, ಸಂವಿಧಾನ ಬರ್ದಿತ್ತಪ್ಪ, ಸಂವಿಧಾನ ಬರ್ದು ಎಲ್ಲ ಅಧಿಕಾರ ಸಿಗ್ಲಿ, ಎಲ್ಲ ಶೋಷಿತ ವರ್ಗದವ್ರಿಗೆ ಅವಕಾಶ ಸಿಗ್ಲಿ ಅಂತ ಕೇಳಿ ಸಂವಿಧಾನ ಬರ್ದ್ರು.
ಕುರ್ಚಿ ಮೇಲೆ ಕುಂತ ಈ ಒಂದು ನಮ್ಮ ಸಂವಿಧಾನಕ್ಕೆ ಮಾತಾಡುತ್ತೀರಲ್ಲ, ನಿಮಗೆ ಕರೆನ ನಾಚಿಗೆ ಬರಬೇಕು. ಬರುವಂತ ದಿನಮಾನದಲ್ಲಿ ಇದೇ ರೀತಿ ನೀವು ಮಾತಾಡ್ಕೊಂಡು ಹೋದ್ರ ಈ ಒಂದು ಹಿಂದಿನ ಚುನಾವಣೆಯಲ್ಲಿ ನಿಮಗ್ ಪಾಠ ಕಲ್ಸಾರ. ಇದೇ ರೀತಿ ನೀವು ಮಾಡಕ್ ಹೋದ್ರಿ ಅಂದ್ರ ಮುಂಬರುವಂತ ದಿನದಲ್ಲಿ ನೀವು ಪಂಚಾಯತಿಗೂ ನಿಂದ್ರಲ್ದಂಗ ಜನ ಮಾಡ್ತಾರ ಅಂತ ಹೇಳಕ್ ಇಚ್ಛ ಪಡ್ತೀನಿ. ಇವತ್ತು ನಾನು ಪ್ರಧಾನಮಂತ್ರಿ ಅವರಿಗೆ ಹೇಳಕ್ ಇಚ್ಛ ಪಡ್ತೀನಿ, ಮಾತಾಡಿದಂತ ಅಮಿತ್ ಶಾ ಅವ್ರನ್ನ ಮಿನಿಸ್ಟರ್ ಪೋಸ್ಟ್ ಇಂದ ತೆಗೆದು ಅವ್ರನ್ನ ಗಡಿಪಾರ್ ಮಾಡ್ಬೇಕು ಅಂತ ನಮ್ಮೆಲ್ಲರದು ಒಂದು ಧ್ವನಿ ಅಂತ ಹೇಳಕ್ ಇಚ್ಛ ಪಡ್ತೀನಿ. ಯಾಕಂದ್ರ ಇವತ್ತು ಸಂವಿಧಾನ ಬಗ್ಗೆ ಮಾತಾಡಕ್ಕೆ ಇವತ್ತು ಎಷ್ಟೊಂದ್ ಜನ ಹೆಣ್ಮಕ್ಳು ಬಂದಾರ. ಇವತ್ತು ಈ ಒಂದು ಹೋರಾಟದಲ್ಲಿ ಅವರು ಕೂಡ ಪಾಲ್ಗೊಂಡಾರ, ಅವರಿಗೂ ಕೂಡ ಧನ್ಯವಾದ ಹೇಳಕ್ ಇಚ್ಛ ಪಡ್ತೀನಿ. ಇವತ್ತು ಇದೇ ರೀತಿ ಮುಂದುವರೆದ್ರ ಇನ್ನೂ ಕೂಡ ನಾವು ಜಾಸ್ತಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಮಿತ್ ಶಾ ರವರು ರಾಜ್ಯಸಭೆಯಲ್ಲಿ ಮಾತಾಡ್ತಾ, ಕೆಲವರಿಗೆ ಈ ದೇಶದಲ್ಲಿ ಅಂಬೇಡ್ಕರ್ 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 ಅಂತ ಕರೆಯೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅದರ ಬದಲಾಗಿ ದೇವರ ಹೆಸರನ್ನು ಏನಾದರೂ ತಗೊಂಡಿದ್ರೆ ಅವರಿಗೆ 7 ಜನ್ಮಕ್ಕೂ ಸ್ವರ್ಗ ಸಿಗ್ತಾ ಇತ್ತು ಅಂತಕ್ಕಂಥ ಉದ್ದಟತನದ ಹೇಳಿಕೆಯನ್ನ ಕೊಡುವುದರ ಮುಖಾಂತರ ಲಕ್ಷಾಂತರ ಕೋಟ್ಯಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ, ಅವರನ್ನ ಪ್ರೀತಿ ಮಾಡ್ತಕ್ಕಂಥ ಜನರಿಗೆ
ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರವರ ವಿರುದ್ಧ ಈ ಒಂದು ಹೋರಾಟಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ದಲಿತ ಸಮುದಾಯದ ಮುಖಂಡರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ದೇಶದ ಪ್ರಜಾಪ್ರಭುತ್ವ ದೇಗುಲ ಅಂತ ಹೇಳ್ಕೊಂಡು ನಾವು ಕರಿತಾ ಇದ್ದೀವಲ್ಲ, ಸಂಸತ್ ಭವನದಲ್ಲಿ ಈಗ ಕೇಂದ್ರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ರವರು ಅಂಬೇಡ್ಕರ್ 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 ಅಂತ ಯಾಕೆ ನೀವು ಕರಿತೀರಿ? ಅಂಬೇಡ್ಕರ್ ಅವರನ್ನು ಕರೆಯೋದು ಬಿಟ್ಟು ದೇವಾನು ದೇವತೆಗಳಾದಂತ ಯಾವುದಾದ್ರೂ ಒಂದು ದೇವ.